Go back Nalin Kumar Kateel, go back Shobha Karandlaje ಅಂತ ಬೊಬ್ಬೆ ಹಾಕ್ತಾರಲ್ಲ ನಿಮ್ಮ ಪಕ್ಷದ ಕಾರ್ಯಕರ್ತರು, ನಾಚಿಕೆ ಆಗಲ್ಲ ನಿಮ್ಗೆ? ನೀವ್ ಏನ್ ಹೇಳಿದ್ರಿ? ನಂಬರ್ ಒನ್ ಸಂಸದ, ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ರೆ ಬಿಟ್ಟಿ ಭಾಗ್ಯ. ಒಂದು ಲಕ್ಷ ಐವತ್ತೆರಡು ಲಕ್ಷ ಕೋಟಿ ರೂಪಾಯಿಗಳನ್ನ ಶ್ರೀಮಂತರ ದುಡ್ಡನ್ನ ಮನ್ನಾ ಮಾಡಿದ್ರೆ ಅದು ಬಿಜೆಪಿಗೆ ಸಂತಸ ಕೊಡ್ತದೆ.
ಆ ಗಾಂಧೀಜಿಯವರನ್ನೇ ಗುಂಡಿಕ್ಕಿ ಕೊಂದಂತಹ ಈ ಭಾರತೀಯ ಜನತಾ ಪಕ್ಷ ಆರ್ ಎಸ್ ಎಸ್ ನವರು ಇವತ್ತು ಸಂವಿಧಾನ ಬದಲಾವಣೆ ಮಾಡ್ತೇವೆ ಅನ್ನೋದ್ರಲ್ಲಿ ನಮ್ಗೆ ಬಹಳ ಜನರಿಗೆ ಇದರಲ್ಲಿ ಅಚ್ಚರಿ ಏನಿಲ್ಲ. ಅಂದ್ರೆ ಅವರ ಎಜೆಂಡಾನೇ ಅದೇ, ಗೋಡ್ಸೆಯನ್ನ ಪೂಜೆ ಮಾಡುವವರು, ಗೋಡ್ಸೆಗೆ ದೇವಸ್ಥಾನ ಕಟ್ಟುವವರು.
ಇಷ್ಟು ವರ್ಷಗಳ ಕಾಲ ಅನಂತಕುಮಾರ್ ಹೆಗಡೆ ಕಾಣಲಿಕ್ಕೆ ಇರಲಿಲ್ಲ. ನಾಲ್ಕು ವರ್ಷಗಳ ಕಾಲ ಅಭಿವೃದ್ಧಿಯನ್ನು ಶೂನ್ಯ ಆಗಿತ್ತು. ಆದ್ರೆ ಚುನಾವಣೆ ಹತ್ರ ಬರುವ ಸಂದರ್ಭದಲ್ಲಿ ಈ ರೀತಿಯಾದ ಕೆಟ್ಟ ಮಾತನ್ನಾಡ್ತಾ ಜನರನ್ನ ಜನರ ಮನದಲ್ಲಿ ವಿಭಜನೆ ಮಾಡಲಿಕ್ಕೆ ಹೊರಟಿದ್ದಾರೆ. ಇಂತಹ ಭ್ರಷ್ಟ ಬಿಜೆಪಿಗೆ, ಇಂತಹ ಭ್ರಷ್ಟ ಸಂಸ್ಥೆಗಳಿಗೆ ನಾವೆಲ್ಲರೂ ಕೂಡ ಧಿಕ್ಕಾರವನ್ನು ಹಾಕಬೇಕಾಗಿದೆ.
ಇವತ್ತು ಈ ಒಂದು ಸ್ಟೇಟ್ಮೆಂಟ್ ಕೊಡುವುದಾದ್ರೆ ಅವರನ್ನ ಪಕ್ಷದಿಂದ ಮಾತ್ರ ಅಲ್ಲ, ಸಂಸತ್ ಸದಸ್ಯರಿಂದ ಉಚ್ಚಾಟನೆ ಮಾಡಬೇಕು ಮತ್ತು ಕೇಂದ್ರ ಸರ್ಕಾರ ಇವತ್ತು ರಾಜೀನಾಮೆಯನ್ನ ಕೊಡಬೇಕು.
ಚುನಾವಣೆಯಲ್ಲಿ ಕೋಟಿಗೆ ನಿಲ್ಲಿಕ್ಕೆ ಬಂದಿದ್ದಾರೆ. ಈ ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ, ಈ ಭಾಗದ ಸಂಸದರಾಗಿರ್ತಕ್ಕಂಥ ನಳಿನ್ ಕುಮಾರ್ ಕಟೀಲ್ ಅವರು, ಈ ಭಾಗದ ನೆರೆಯ ಸಂಸದರಾಗಿರ್ತಕ್ಕಂಥ ಶ್ರೀಮತಿ ಶೋಭಾ ಕರಂದ್ಲಾಜೆ ಅವರು, ಕುಮಾರಿ ಅಲ್ವಾ ಶ್ರೀಮತಿ ಕುಮಾರಿ ಶೋಭಾ ಕರಂದ್ಲಾಜೆ ಅವರು, ನಾನು ಪ್ರಶ್ನೆ ಮಾಡ್ತೇನೆ, ಯಾಕೆ ಸ್ವಾಮಿ ನೀವು ಅಧಿ ಸಹ ಅಧಿಕಾರದಲ್ಲಿ ಇದ್ರಲ್ವಾ, ಮಂತ್ರಿಗಳಾಗಿದ್ದೀರಲ್ವಾ, ಕಟೀಲ್ ಅವರೇ ನೀವು ರಾಜ್ಯದ ಬಿಜೆಪಿ ಅಧ್ಯಕ್ಷರಾಗಿದ್ದೀರಲ್ವಾ, ಯಾಕೆ ನಿಮ್ಗೆ ಗೋ ಬ್ಯಾಕ್ ಅಂತಾರೆ? ನಿಮ್ಮ ಪಕ್ಷದ ಕಾರ್ಯಕರ್ತರೇ ನಿಮ್ಮನ್ನು go back Nalin Kumar Kateel, go back Shobha Karandlaje ಅಂತ ಬೊಬ್ಬೆ ಹಾಕ್ತಾರಲ್ಲ ನಿಮ್ಮ ಪಕ್ಷದ ಕಾರ್ಯಕರ್ತರು, ನಾಚಿಕೆ ಆಗಲ್ಲ ನಿಮ್ಗೆ? ನೀವ್ ಏನ್ ಹೇಳಿದ್ರಿ? ನಂಬರ್ ಒನ್ ಸಂಸದ, ನಂಬರ್ ಟೂ ಸಂಸದೆ, ನಂಬರ್ ಒನ್ ನಂಬರ್ ಟೂ ಸಂಸದೆಗೆ go back Nalini, go back Shobhakka ಅಂತ ಹೇಳ್ಬೇಕಾದ್ರೆ ಉಳಿದ ಸಂಸದರ ಗತಿ ಏನಪ್ಪಾ? ಏನು ದೊಡ್ಡ ಸಂಪಾದನೆ ಮಾಡಿದ್ದೀರಿ, ಏನು ಒಳ್ಳೆಯ ಸಂಪಾದನೆ, ಏನು ಒಳ್ಳೆಯ ಹೆಸರು ಮಾಡಿದ್ದೀರಿ, ನನಗೆ ಗೊತ್ತೇ ಇರ್ಲಿಲ್ಲ. ಬಿಜೆಪಿ ಅವರೇ go back, go back, go back ಅಂತ ಹೇಳ್ತೀರಲ್ವಾ, ಇದೇನು ನಿಮ್ಮ ಕತೆ? ಇದು ಮೋದಿ ಅವರು ತಿಳ್ಕೊಳ್ಬೇಕು. ಈ ದೇಶದ ಸಂಸದರಿಗೇನೆ ಅವರ ಪಕ್ಷದ ಕಾರ್ಯಕರ್ತರು ಗೋ ಬ್ಯಾಕ್ ಅಂತ ಹೇಳ್ಬೇಕಾದ್ರೆ ದೇಶದ ಪ್ರಧಾನಮಂತ್ರಿಗೆ ಭಾರತ ಇಡೀ ದೇಶ ಹೇಳ್ತಾ ಇದೆ, ನರೇಂದ್ರ ಮೋದಿ ಅವರೇ ದೇಶವನ್ನ ಲೂಟಿ ಮಾಡಿದ್ದು ಸಾಕು, ನೂರ ಐವತ್ತೆರಡು ಲಕ್ಷ ಕೋಟಿ ರೂಪಾಯಿ ಇವತ್ತು ಶ್ರೀಮಂತರ ಅದಾನಿ ಅಂಬಾನಿ ಅವರು ತೆಗೆದುಕೊಂಡ ಸಾಲವನ್ನು ನೀವು ಮನ್ನಾ ಮಾಡಿದ್ರಿ, ಆ ಸಾಲವನ್ನ ರೈಟಪ್ ಮಾಡಿದ್ರಿ. ಆದರೆ ಬಡವರಿಗೆ ಊಟಕ್ಕೆ ಅಕ್ಕಿ ಕೊಟ್ರೆ, ಬಸ್ಸಿನಲ್ಲಿ ಸಂಚಾರ ಮಾಡಲು ಕೊಟ್ರೆ, ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಅವರ ಸಹಾಯಕ್ಕೆ ಕೊಟ್ರೆ, ಅವರ ವಿದ್ಯುತ್ ಶಕ್ತಿಯನ್ನ ಬಿಲ್ಲನ್ನ ಕಟ್ಟಿದ್ರೆ ನೀವೇನ್ ಹೇಳ್ತೀರಿ? ಬಿಟ್ಟಿ ಭಾಗ್ಯಗಳು. ಏನ್ ಭಾಗ್ಯಗಳಂತೆ? ಬಿಟ್ಟಿ ಭಾಗ್ಯ ಅಂತ. ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ರೆ ಬಿಟ್ಟಿ ಭಾಗ್ಯ. ಒಂದು ಲಕ್ಷ ಐವತ್ತೆರಡು ಲಕ್ಷ ಕೋಟಿ ರೂಪಾಯಿಗಳನ್ನ ಶ್ರೀಮಂತರ ದುಡ್ಡನ್ನ ಮನ್ನಾ ಮಾಡಿದ್ರೆ ಅದು ಬಿಜೆಪಿಗೆ ಸಂತಸ ಕೊಡ್ತದೆ. ಅಂದ್ರೆ ಬಡವರ ಪರವಾಗಿ ನಿಮ್ಗೆ ವಾದ ಮಾಡುವುದು ಬೇಕಾಗಿಲ್ಲ, ಬಡವರ ಚಿಂತನೆ ಬೇಕಾಗಿಲ್ಲ. ಹಾಗಾಗಿ ಮತ್ತೊಮ್ಮೆ ಹೇಳ್ತೇನೆ, ಈ ದೇಶದ ಸಂವಿಧಾನದ ಅಡಿಯಲ್ಲಿ ಬಿಜೆಪಿ ಪಕ್ಷವನ್ನೇ ಅಮಾನತು ಮಾಡಬೇಕು. ಯಾವಾಗ ಬಿಜೆಪಿ ಪಕ್ಷದ ನಾಯಕರಿಗೆ ಸಂವಿಧಾನದಲ್ಲಿ ಭರವಸೆ ಇಲ್ಲವೋ ಅಂತ ಪಕ್ಷ ಈ ದೇಶದಲ್ಲಿ ಚುನಾವಣೆ ನಿಲ್ಲಲು ಅನರ್ಹ ಅಂತ ಹೇಳುವುದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಏನು ಬಿಜೆಪಿ ಪಕ್ಷದ ಸಂಸದ ಅನಂತಕುಮಾರ್ ಹೆಗಡೆ ಒಂದು ಮಾತನ್ನ ಹೇಳ್ತಾರೆ, ಬರುವಂತ ಚುನಾವಣೆಯಲ್ಲಿ ನಾಲ್ನೂರಕ್ಕೂ ಅಧಿಕ ಸೀಟ್ಗಳನ್ನ ಪಡ್ಕೊಂಡ್ರೆ ಸಂವಿಧಾನವನ್ನ ಬದಲಾವಣೆ ಮಾಡ್ತಾರೆ ಅಂತ ಹೇಳಿ. ಇದು ಈಗ ಎಚ್ಚರಿಕೆಯ ಗಂಟೆ ಆಗ್ಬೇಕು ಜನರಿಗೆ. ಯಾಕಂತ ಹೇಳಿದ್ರೆ ನಮ್ಮ ದೇಶ ನಿಂತಿರ್ತಕ್ಕಂತಹದ್ದು ಸಂವಿಧಾನದ ಮೇಲೆ. ಆದ್ರೆ ಇವತ್ತು ಈ ಭ್ರಷ್ಟ ಬಿಜೆಪಿ ಸರ್ಕಾರ ಅಭಿವೃದ್ಧಿಯ ಮಾತನ್ನು ಆಡ್ತಾ ಇಲ್ಲ. ಈ ಬಿಜೆಪಿ ಅವರು ನಮ್ಮ ಸಂವಿಧಾನವನ್ನು ನಂಬಿ ಇವತ್ತು ದೇಶವನ್ನು ಕಟ್ತಾ ಇದ್ದೀವಿ. ನಾವೇನು ದೇಶದಲ್ಲಿ ಎಲ್ಲರೂ ಕೂಡ ಸಾಮರಸ್ಯದಿಂದ ನಮ್ಮ ಸಂವಿಧಾನಕ್ಕೆ ಗೌರವ ಕೊಟ್ಟು ಬದುಕ್ತಾ ಇದ್ದೀವಿ. ಈ ಸಂವಿಧಾನವನ್ನ ಬದಲಾವಣೆ ಮಾಡಲಿಕ್ಕೆ ಹೊರಟಿದ್ದಾರೆ. ಬಿಜೆಪಿ ಅವರ ಅಜೆಂಡಾ ಏನಿದೆ ಇದರಿಂದ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇಷ್ಟು ವರ್ಷಗಳ ಕಾಲ ಅನಂತಕುಮಾರ್ ಹೆಗಡೆ ಕಾಡ್ಲಿಕ್ಕೆ ಇರ್ಲಿಲ್ಲ. ನಾಲ್ಕು ವರ್ಷಗಳ ಕಾಲ ಅಭಿವೃದ್ಧಿಯನ್ನು ಶೂನ್ಯ ಆಗಿತ್ತು. ಆದ್ರೆ ಚುನಾವಣೆ ಹತ್ರ ಬರೋ ಸಂದರ್ಭದಲ್ಲಿ ಈ ರೀತಿಯಾದ ಕೆಟ್ಟ ಮಾತನಾಡ್ತಾ ಜನರನ್ನ ಜನರ ನಡುವಲ್ಲಿ ವಿಭಜನೆ ಮಾಡಲಿಕ್ಕೆ ಹೊರಡ್ತಾ ಇದ್ದಾರೆ. ಇಂತಹ ಭ್ರಷ್ಟ ಬಿಜೆಪಿಗೆ, ಇಂತಹ ಭ್ರಷ್ಟ ಸಂಸದರಿಗೆ ಅವೆಲ್ಲರೂ ಕೂಡ ಧಿಕ್ಕಾರವನ್ನು ಹಾಕಬೇಕಾಗಿದೆ. ಮುಂಬರುವಂತಹ ಚುನಾವಣೆಯಲ್ಲಿ ಜನಸಾಮಾನ್ಯರು ಎಚ್ಚೆತ್ತುಕೊಂಡು ಸಂವಿಧಾನವನ್ನ ಯಾರು ಬದಲಾಯಿಸ್ತಾರೆ ಅಂತ ಹೇಳ್ತಾರೆ, ಇಂತಹವರಿಗೆ ಒಂದು ತಕ್ಕ ಶಾಸ್ತಿಯನ್ನ ಮಾಡಬೇಕಾಗಿದೆ. ಇವತ್ತು ಬಿಜೆಪಿ ಪಕ್ಷ ಓಡ್ತಾ ಇದೆ, ಏನು ಅಂತ ನಮಗೂ ಆ ಒಂದು ಮಾತಿಗೂ ಸಂಬಂಧ ಇಲ್ಲ ಅಂತ. ಸೊ ಇದರಿಂದಲೇ ಗೊತ್ತಾಗ್ತದೆ ಇವರ ಒಂದು ಯಾವ ರೀತಿಯಾದ ಹಿಡನ್ ಅಜೆಂಡಾ ಇರ್ತಕ್ಕಂಥದ್ದು. ಸೊ ಈಗ ನಮ್ಮ ಭಾಗ ಕರಾವಳಿ ಭಾಗದ ಸಂಸದರು ಎಲ್ಲರೂ ಕೂಡ ಹೆದರ್ಕೊಂಡಿದ್ದಾರೆ. ಏನು ಅಂತ ಹೇಳಿ, ನಂಬರ್ ಒನ್ ಸಂಸದ ಅಂತ ಕರೆಸ್ಕೊಂಡಿದ್ದವರು, ನಂಬರ್ ಟೂ ಸಂಸದೆ ಅಂತ ಕರ್ಸ್ಕೊಂಡಿದ್ರು, ಯಾರಿಗೂ ಕೂಡ ಸೀಟ್ ಸಿಗ್ತಾ ಇಲ್ಲ. ಮೈಸೂರಲ್ಲಿ ಪ್ರತಾಪ್ ಸಿಂಹ ಪಾಪ ಹಿಡಿತಾ ಇದ್ದಾರೆ. ಇದು ಗೊತ್ತಾಗ್ತಾ ಇದೆ ಯಾವ ರೀತಿಯಾದ ಅಭಿವೃದ್ಧಿಯನ್ನ ಈ ಇಪ್ಪತ್ತೈದು ಸಂಸದರು ನಮ್ಮ ರಾಜ್ಯದಲ್ಲಿ ಮಾಡಿದ್ದಾರೆ ಅಂತ ಹೇಳಿ. ನಮ್ಮ ರಾಜ್ಯಕ್ಕೆ ಸಿಗ್ತಕ್ಕಂಥ ತೆರಿಗೆಯ ಒಂದು ಇದರ ಹಣವನ್ನ ತರಲಿಕ್ಕೆ ಇವರ ಕೈಲಿ ಸಾಧ್ಯ ಆಗ್ತಾ ಇಲ್ಲ. ಇವರು ಯಾವ ಅಭಿವೃದ್ಧಿಯನ್ನ ಮಾಡ್ತಾರೆ?
ಈ ಸಂವಿಧಾನವನ್ನು ರಚನೆ ಮಾಡಿದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರು ಇಡೀ ನಮ್ಮ ಪ್ರಪಂಚದಲ್ಲಿ ಒಂದು ಅತಿ ದೊಡ್ಡದಾದಂತಹ ಒಂದು ಸಂವಿಧಾನವನ್ನು ರಚನೆ ಮಾಡಿ ಈ ದೇಶದ ಎಲ್ಲರಿಗೂ ಸಮಾನವಾದ ಅನೇಕ ಹಕ್ಕುಗಳನ್ನು ಕೊಟ್ಟಿದ್ದಾರೆ. ವಿದೇಶಗಳಲ್ಲಿ ಇಲ್ಲದಂತಹ ಹಕ್ಕುಗಳು ನಮ್ಮ ದೇಶದ ಪ್ರತಿಯೊಬ್ಬರಿಗೂ ಇವತ್ತು ನೀಡಲಾಗಿದೆ ಈ ಸಂವಿಧಾನದ ಮುಖಾಂತರ. ನಮ್ಗದು ಗೀತೆಯು ಸಂವಿಧಾನವೇ, ಬೈಬಲು ಸಂವಿಧಾನವೇ, ಕುರಾನ್ ಕೂಡ ಸಂವಿಧಾನವೇ. ಇವತ್ತು ಭಾರತೀಯ ಜನತಾ ಪಕ್ಷದ ಸರ್ಕಾರ, ನಮ್ಮ ನೆರೆಯ ಸಂಸದರಾದ ಅನಂತಕುಮಾರ್ ಹೆಗಡೆ ಅವರು ನಮಗೆ ಮುಂದೆ ಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ ನಾಲ್ಕು ನೂರಕ್ಕೂ ಹೆಚ್ಚು ಅಧಿಕ ಸೀಟ್ಗಳನ್ನ ಪಡೆ ಪಡೆದ್ರೆ ಈ ದೇಶದ ಸಂವಿಧಾನವನ್ನು ಬದಲಾವಣೆ ಮಾಡ್ತೇವೆ ಅಂತ ಮೊನ್ನೆ ತಾನೇ ಹೇಳಿದ್ದಾರೆ. ಬಹುಶಃ ಇದು ಹೊಸ್ತಲ್ಲ, ಸುಮಾರು ಎರಡು ನಾಲ್ಕು ವರ್ಷಗಳ ಹಿಂದೆ ಕೂಡ ಒಮ್ಮೆ ಅವರು ಈ ಮಾತನ್ನು ಹೇಳಿದ್ರು. ಒಂದು ವೇಳೆ ಇದು ಈ ಭಾರತೀಯ ಜನತಾ ಪಕ್ಷದವರು ಇವತ್ತು ಇದು ಪಕ್ಷಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ಕಣ್ಣು ಮುಚ್ಚಾಲೆ ಆಟ. ಒಂದು ಕಡೆಯಿಂದ ಇವನನ್ನ ಅನಂತ್ ಕುಮಾರ್ ಹೆಗಡೆಯವನ್ನ ಎಬ್ಬಿಸಿ ಇಂತಹ ಸ್ಟೇಟ್ಮೆಂಟ್ ಗಳನ್ನ ಕೊಡಿಸೋದು, ಇದು ನಮ್ಮ ಪಕ್ಷದ ಎಜೆಂಡಾವೇ ಅಲ್ಲ, ಪಕ್ಷಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ಅದು ಅವರ ವೈಯಕ್ತಿಕ ಅಂತ ಹೇಳುದು. ಸ್ವಾಮಿ, ವೈಯಕ್ತಿಕ ಅಂತ ಹೇಳಿದ್ರೆ ಸನ್ಮಾನ್ಯ ಅನಂತ್ ಕುಮಾರ್ ಹೆಗಡೆ ಅವರು ಈ ರಾಜ್ಯದಲ್ಲಿ ಆರು ಬಾರಿ ವಿಧಾ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾದವರು, ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡಿದವರು. ಮಂತ್ರಿಯಾಗಿರುವಾಗ ಅವರು ಏನು ಅಂತ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ? ಈ ದೇಶದ ಸಂವಿಧಾನವನ್ನು ಎತ್ತಿ ಹಿಡಿತೇನೆ, ರಾಗ ದ್ವೇಷ ಇಲ್ಲದೆ ಎಲ್ರಿಗೂ ಸಮಾನವಾದ ಹಕ್ಕು ಸಿಗುವಂತೆ ಎಲ್ಲರನ್ನು ಸಮಾನವಾಗಿ ಕಾಣ್ತೇನೆ, ಪ್ರಜಾಪ್ರಭುತ್ವದ ದೇಶದಲ್ಲಿ ನಂಬಿಕೆ ಇದ್ದವರು ನಾವು ಅಂತೇಳಿ ಪ್ರಮಾಣ ವಚನ ತೆಗೆದುಕೊಂಡಿದ್ದಾರೆ. ಇವತ್ತು ಈ ಒಂದು ಸ್ಟೇಟ್ಮೆಂಟ್ ಕೊಡುವುದಾದ್ರೆ ಅವರನ್ನು ಪಕ್ಷದಿಂದ ಮಾತ್ರ ಅಲ್ಲ, ಸಂಸತ್ ಸದಸ್ಯರಿಂದ ಉಚ್ಚಾಟನೆ ಮಾಡಬೇಕು ಮತ್ತು ಕೇಂದ್ರ ಸರ್ಕಾರ ಇವತ್ತು ರಾಜೀನಾಮೆಯನ್ನ ಕೊಡಬೇಕು. ರಾಜೀನಾಮೆಯನ್ನ ಕೇಂದ್ರ ಸರ್ಕಾರ ಕೊಡಬೇಕು. ಮೋದಿ ಅವರು ಪ್ರಧಾನಮಂತ್ರಿ ರಾಜೀನಾಮೆಯನ್ನು ಕೊಟ್ಟು ಬರುವಂತ ಒಂದು ಒಂದು ಸನ್ನಿವೇಶ. ನಾವು ಬಹುಶಃ ಈ ಭಾರತೀಯ ಜನತಾ ಪಕ್ಷದವರಿಂದ ಸಂವಿಧಾನದ ಬದಲಾವಣೆ ಹೊರತು ಬೇರೆ ಏನನ್ನು ನಿರೀಕ್ಷಿಸಲಿಕ್ಕೂ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಈ ಸಂವಿಧಾನದ ಆಶಯದಂತೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನುವಂತಹ ಮಾತನ್ನ ಪ್ರಾರಂಭ ಮಾಡಿದವರು ಪೂಜ್ಯ ಗಾಂಧೀಜಿಯವರು. ಆ ಗಾಂಧೀಜಿಯವರನ್ನೇ ಗುಂಡಿಕ್ಕಿ ಕೊಂದಂತಹ ಈ ಭಾರತೀಯ ಜನತಾ ಪಕ್ಷ ಆರ್ ಎಸ್ ಎಸ್ ನವರು ಇವತ್ತು ಸಂವಿಧಾನ ಬದಲಾವಣೆ ಮಾಡ್ತೇವೆ ಅನ್ನೋದ್ರಲ್ಲಿ ನಮ್ಗೆ ಬಹಳ ಜನರಿಗೆ ಇದರಲ್ಲಿ ಅಚ್ಚರಿ ಏನಿಲ್ಲ. ಅಂದ್ರೆ ಅವರ ಎಜೆಂಡಾವೇ ಅದೇ, ಅವರ ಹಿಡನ್ ಎಜೆಂಡಾವೇ ಇವತ್ತು ಸಂವಿಧಾನವನ್ನ ಬದಲಾವಣೆ ಮಾಡುವಂತದ್ದು. ಗೋಡ್ಸೆಯನ್ನ ಪೂಜೆ ಮಾಡುವವರು, ಗೋಡ್ಸೆಗೆ ದೇವಸ್ಥಾನ ಕಟ್ಟುವವರು.
ಇವತ್ತು ಸಂವಿಧಾನದ ವಿರುದ್ಧವಾಗಿ, ಸಂವಿಧಾನದ ಮೇಲೆ ಯಾರಿಗೆ ವಿಶ್ವಾಸ ಇಲ್ವೋ ಅವರು ಇವತ್ತು ಸಂವಿಧಾನವನ್ನ ಬದಲಾವಣೆ ಮಾಡಬೇಕು ಎನ್ನುವಂತ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನಾವಿವತ್ತು ನೂರ ನಲವತ್ತು ಕೋಟಿ ಜನ ನಾವಿದ್ದೇವೆ, ನಾವಿವತ್ತು ತಿಳ್ಕೊಳ್ಬೇಕಾಗ್ತದೆ. ಇವತ್ತು ನಮ್ಮ ಭಾರತ ದೇಶ ಇವತ್ತು ಅಶಾಂತಿಯಿಂದ ಕೂಡಿದಂತ ಒಂದು ದೇಶವನ್ನಾಗಿ ಪರಿವರ್ತನೆ ಮಾಡಲಿಕ್ಕೆ ಇವತ್ತು ಆಡಳಿತ ಪಕ್ಷವಾಗಿರುವಂತ ಏನು ಬಿಜೆಪಿಯ ಸಂಸದರು ಮತ್ತು ನಾಯಕರುಗಳು ಇವತ್ತು ಹುನ್ನಾರ ಹಾಕಿಕೊಂಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಲ ತಪ್ಪಾಗಲಾರದು. ಇವತ್ತು ನಾವು ತಿಳ್ಕೊಳ್ಬೇಕಾಗ್ತದೆ, ಇವತ್ತು ನಮ್ಮ ಭಾರತ ದೇಶದಲ್ಲಿ ಇವತ್ತು ಸಂಘರ್ಷ ನಡೀತಾ ಇರುವಂತದ್ದು ಸಂವಿಧಾನ ಮತ್ತು ಮನುಸ್ಮೃತಿ. ಇವತ್ತು ಸಂಘರ್ಷ ನಡೀತಾ ಇರುವಂತದ್ದು ಡೆಮೋಕ್ರಸಿ ಮತ್ತು ಅಟೋಕ್ರಸಿಯ ಮಧ್ಯದಲ್ಲಿ. ಇವತ್ತು ಧರ್ಮ ಮತ್ತು ಅಧರ್ಮದ ಮಧ್ಯೆ ಇವತ್ತು ಹೋರಾಟ ನಡೀತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ನಾವು ತಿಳ್ಕೊಳ್ಬೇಕಾಗ್ತದೆ, ಗಾಂಧಿವಾದ ಮತ್ತು ಗೋಡ್ಸೆವಾದದ ಮಧ್ಯೆ ಇವತ್ತು ಸಂಘರ್ಷ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ನಮ್ಮ ಸಮಸ್ತ ನಾಗರಿಕರು ಇವತ್ತು ಎಚ್ಚೆತ್ತುಕೊಳ್ಳದೆ ಇದ್ರೆ ಖಂಡಿತವಾಗಿ ಕೂಡ ಮುಂದಿನ ದಿನಗಳಲ್ಲಿ ಈ ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ ನಮ್ಗೆ ನಾನೂರು ಸೀಟನ್ನ ಎಂಪಿಗಳನ್ನ ಕಳಿಸಿಕೊಡಿ ಎನ್ನುವಂತ ಹೇಳಿಕೆಯನ್ನ ಇವತ್ತು ಅನಂತಕುಮಾರ್ ಹೆಗಡೆ ಅವರು ಮಾಜಿ ಮಂತ್ರಿಗಳು ಇವತ್ತು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಯಾಕೆ ಇವತ್ತು ಮೋದಿಜಿಯಿಂದ ಹಿಡಿದು ಇವತ್ತಿನ ಇಲ್ಲಿಯ ಸಂಸದರವರೆಗೆ ಯಾವುದೇ ರೀತಿಯಲ್ಲಿ ಅದನ್ನ ಅಲ್ಲಗಳಿತಾ ಇಲ್ಲ, ಅವರ ಪಕ್ಷ ಅದನ್ನ ಅಲ್ಲಗಳಿತಾ ಇಲ್ಲ, ಯಾಕೆ ಅವರ ಮೇಲೆ ಯಾವುದೇ ಒಂದು ಶಿಸ್ತು ಕ್ರಮವನ್ನ ವಹಿಸ್ತಾ ಇಲ್ಲ ಎನ್ನುವಂತ ಒಂದು ವಿಚಾರವನ್ನ ನಾವಿವತ್ತು ಇವತ್ತು ನಾವು ಚಿಂತೆ ಮಾಡಬೇಕಾಗ್ತದೆ.